ರೇಷನ್ ಕಾರ್ಡ್ ಮಾಹಿತಿ. ಹೊಸ ರೇಷನ್ ಕಾರ್ಡ್ಗೆ ಈ ಹಿಂದೆ ಅರ್ಜಿ ಹಾಕಿದವರಿಗೆ, 1-2 ವರ್ಷದಿಂದ ಕಾಯುತ್ತಾ ಇರುವಂತಹ ಹಳೆಯ ರೇಷನ್ ಕಾರ್ಡ್ ಅರ್ಜಿದಾರರಿಗೆ ವಿಲೇವಾರಿ ಮಾಡುವುದರ ಬಗ್ಗೆ ಮಾಹಿತಿ. ನಿನ್ನೆ ನಯನಾ ಮೋಟಮ್ಮ ಅವರು ವಿಧಾನಸಭೆಯಲ್ಲಿ ಕೆ.ಎಚ್. ಮುನಿಯಪ್ಪನವರಿಗೆ ಕೇಳಿದ ಪ್ರಶ್ನೆ. ಅವರು ಕೆ.ಎಚ್. ಮುನಿಯಪ್ಪನವರು ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿಯನ್ನು ಹೇಳಿದ್ದಾರೆ. 2,95,000 ಅರ್ಜಿಗಳು ಬಂದಿದ್ದು, ಅದರೊಳಗೆ 57,000 ಮಾತ್ರ ವಿಲೇವಾರಿಯಾಗಿದೆ. ಇನ್ನುಳಿದ 238 ಲಕ್ಷ ರೇಷನ್ ಕಾರ್ಡ್ ವಿಲೇವಾರಿ ಮಾಡುವುದು ಬಾಕಿ ಇದೆ. ಅದನ್ನು ಫೆಬ್ರವರಿ ಮತ್ತು ಮಾರ್ಚ್ 31ರ ಒಳಗಾಗಿ ಅಷ್ಟನ್ನು ವಿಲೇವಾರಿ ಮಾಡುತ್ತೇವೆ ಎಂದು ತಿಳಿಸಿರುತ್ತಾರೆ. ಅರ್ಜಿ ಹಾಕಿದವರಿಗೆ, ಅರ್ಹತೆ ಇದ್ದವರಿಗೆ ಏಪ್ರಿಲ್ 1ರಿಂದ ಇನ್ನೂ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕದವರು, ಅರ್ಹತೆ ಇದ್ದವರು ಏಪ್ರಿಲ್ 1ರಿಂದ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಬಹುದು. BPL ಕಾರ್ಡ್ಗೆ ಇರುವ ಮಾನದಂಡಗಳು: 4 ಚಕ್ರದ ವಾಹನ ಇದ್ದವರಿಗೆ BPL card ಇರುವುದಿಲ್ಲ. ಜೀವನೋಪಾಯಕ್ಕಾಗಿ ಯೆಲ್ಲೋ ಬೋರ್ಡ್ ಇದ್ದವರಿಗೆ ರೇಷನ್ ಕಾರ್ಡ್ ಕೊಡುತ್ತಾರೆ. ಯೆಲ್ಲೋ ಬೋರ್ಡು ಒಂದೇ ಗಾಡಿ ಇರಬೇಕು. ಪರ್ಮನೆಂಟ್ ಜಾಬ್ ಇದ್ದವರಿಗೆ BPL card ತೆಗೆದುಕೊಳ್ಳುವ ಹಾಗಿಲ್ಲ. GST ತುಂಬುವವರು, IT return ಮಾಡುವವರು, ಸೇವಾ ತೆರಿಗೆ ಮಾಡುವವರು, 3 ಹೆಕ್ಟೇರ್ಗಿಂತ ಹೆಚ್ಚಿಗೆ ಜಮೀನು ಇದ್ದವರಿಗೆ ರೇಷನ್ ಕಾರ್ಡ್ ಸಿಗುವುದಿಲ್ಲ. ಪೇಟೆಯಲ್ಲಿ 1,000 ಚದರ ಅಡಿ ಇದ್ದ ಅವರಿಗೆ ರೇಷನ್ ಕಾರ್ಡ್ BPL ಸಿಗುವುದಿಲ್ಲ. ರೇಷನ್ ಕಾರ್ಡ್ ಮಾಡಿಸಲು 1,20,000 ವಾರ್ಷಿಕ ವರಮಾನ ಒಳಗೆ ಇರಬೇಕು. BPL card ಮಾಡಿಸಲಿಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳು ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಹಾಗೂ APL ಕಾರ್ಡಿಗೆ ಆಧಾರ್ ಕಾರ್ಡ್ ಒಂದೇ ಇದ್ದರೆ ಸಾಕು.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.